Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು ನಾನು ಹೇಳಲು ಹೊರಟಿರುವಂಥ ಒಂದು ಟಾಪಿಕ್ ಹೆಸರು ಬ್ಲಡ್ transfusion. ಸಾಕಷ್ಟು ಬಾರಿ ತುಂಬ ಜನ ಈ ರಕ್ತ ಏರಿಸುವಿಕೆ ಏನಂತಾರೆ, ಬ್ಲಡ್ transfusion ಅಂತಾರೆ. ಓಕೆ, ಮತ್ತೊಬ್ಬರ ರಕ್ತವನ್ನು ನಾವು ತೆಗೆದುಕೊಳ್ಳೋದಕ್ಕೆ ಬ್ಲಡ್ transfusion ಅಂತಾರೆ. ಈ ವಿಷಯವಾಗಿ ಮಾತನಾಡಿ ಡಾಕ್ಟ್ರೇ ಅಂತ ತುಂಬ ಜನ ಮೆಸೇಜ್ ಮಾಡಿದರು. ಆದರೂ ಕೂಡ ಡಿಲೇ ಆಗ್ತಾಯಿತ್ತು. ಇವತ್ತು ಆ ವಿಷಯದ ಮೇಲೆ ನಾವು ಮಾತಾಡ್ತೀವಿ. ನೋಡಿ, ಬ್ಲಡ್ transfusion ಒಂದು ಮನುಕುಲಕ್ಕೆ ಸಿಕ್ಕಿರುವಂತಹ ಒಂದು ವರ. ಓಕೆ, ಒಂದು ನಿಜವಾಗ್ಲೂ ವರ. ಯಾಕಂದರೆ ಒಬ್ಬ ಮನುಷ್ಯ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಎಷ್ಟೇ ಅಡ್ವಾನ್ಸ್ಡ್ ಆಗಿದ್ದರೂ ಕೂಡ ಇವತ್ತು ಒಂದೇ ಒಂದು ಹನಿ ರಕ್ತ, ಒಂದೇ ಒಂದು ಹನಿ ನೀರು, ಒಂದೇ ಒಂದು ಹನಿ ಹಾಲು ನಾವು ಲ್ಯಾಬಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಕೃತಿ ದತ್ತವಾಗಿ ಬರುವಂತಹ ಯಾವುದೇ ಅಂಶ ಮನುಷ್ಯ ಎಷ್ಟೇ ಮುಂದುವರೆದರೂ ಕೂಡ ಅದನ್ನು ಲ್ಯಾಬಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಮಿತ್ರರೇ. ರಕ್ತ ಏನಿದ್ರೂ ಕೂಡ ಮನುಷ್ಯನ ಮೂಳೆಯಲ್ಲಿ ಇರುವಂತಹ ಬೋನ್ ಮ್ಯಾರೋ ಅಲ್ಲಿ ಹೆಮೋಪೊಯಾಟಿಕ್ ಸಿಸ್ಟಮ್ ಅಂತಾರೆ, ಅಲ್ಲಿ ತಯಾರಾಗುವಂತಹ ಒಂದು ಅಂಶ. ರಕ್ತದಲ್ಲಿ ಕೆಂಪು ರಕ್ತ RBC, ಬಿಳಿ ರಕ್ತ WBC, platelet counts, plasma ಇವೆಲ್ಲವೂ ಕೂಡ ವಿಂಗಡಣೆ ಆಗ್ತದೆ, ಒಟ್ಟಾರೆಯಾಗಿ ರಕ್ತ ಆಗುತ್ತೆ. ಬಟ್ ಸಾಮಾನ್ಯವಾಗಿ ನಾವು ರಕ್ತ ಅಂತ ಹೇಳ್ಕೊಂಡಾಗ ಅದು ಹಿಮೋಗ್ಲೋಬಿನ್ ಅಥವಾ RBCಗೆ, ರೆಡ್ ಬ್ಲಡ್ ಕಾರ್ಪಸ್ಕಲ್ಸ್ ಏನಿರ್ತವೆ ಅದಕ್ಕೆ ಸಂಬಂಧ ಬೀಳುತ್ತೆ. ಓಕೆ, ಆಲ್ರೆಡಿ ಹೇಳಿದ್ದೀನಿ, ಒಂದೇ ಒಂದು ಹನಿ ರಕ್ತವು ಕೂಡ ನಾವು ಲ್ಯಾಬಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಕಷ್ಟು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಿಂದ ನಾವು ಆರ್ಟಿಫಿಷಿಯಲ್ ಬ್ಲಡ್ಸ್ ಥರ ವರ್ಕ್ ಮಾಡುವಂಥದ್ದು IV ಏನಿದ್ದಾವೆ ನಾವು ತಯಾರು ಮಾಡಿದ್ದೀವಿ, ಇಲ್ಲ ಅಂತಿಲ್ಲ. ಅವೆಲ್ಲವೂ ಕೂಡ ಎಮರ್ಜೆನ್ಸಿ ಮತ್ತು ಟೆಂಪ್ರರಿ ಮಾತ್ರ. ಬಟ್ 100% ಆಗಿ ಕೆಲಸ ಮಾಡುವಂಥದ್ದು ಯಾವುದೂ ಇಲ್ಲ. ಓಕೆ, ನಮಗೆ ರಕ್ತ ಬೇಕಾಯಿತು ಅಂದರೆ ಪರ ಪುರುಷ ಅಥವಾ ಪರ ಮಹಿಳೆಯ, ಪರ ಬೇರೆ ಮನುಷ್ಯನ ರಕ್ತವೇ ನಾವು ತೆಗೆದುಕೊಳ್ಬೇಕಾಗ್ತದೆ. ಸೊ ಫಸ್ಟ್ ಪಾಯಿಂಟು, ಬ್ಲಡ್ transfusion ಯಾವಾಗ ಯಾವಾಗ ಬೇಕಾಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ. ಒಂದನೇದು, ಓವರ್ ಆಗಿ ಎನಿಮಿಯಾ ಆಗ್ತಾ ಇತ್ತು ಅಂದರೆ, ಎನಿಮಿಯಾ ಅಂದರೆ ರಕ್ತಹೀನತೆ ಅಂತ ಅರ್ಥ. ರಕ್ತಹೀನತೆಯಲ್ಲಿ ಹಿಮೋಗ್ಲೋಬಿನ್ ಪರ್ಸಂಟೇಜ್ ಅಂತಾರೆ. ಈ ಹಿಮೋಗ್ಲೋಬಿನ್ ಪರ್ಸಂಟೇಜು 5, 4, 3, 2, 1 ಈ ರೀತಿ ಇತ್ತು ಅಂದರೆ ಎಮರ್ಜೆನ್ಸಿ ಬ್ಲಡ್ transfusion ಬೇಕಾಗುತ್ತೆ ಮಿತ್ರ. ಓಕೆ, 6, 6ಕ್ಕಿಂತ ಮೇಲಿದ್ದು ಯಾವುದೇ ರೀತಿಯಾದ ಗಂಭೀರವಾದ ಲಕ್ಷಣ ಇಲ್ಲ ಅಂದರೆ ಬ್ಲಡ್ transfusion ಇರೋದಿಲ್ಲ. ಓನ್ಲಿ ಕೆಲವೊಂದು IM intramuscular injection ಮುಖಾಂತರ ಹೆಮಟಾನಿಕ್ಸ್ ಮುಖಾಂತರ ಮತ್ತು ರಕ್ತ ಹೆಚ್ಚು ಮಾಡುವಂತಹ ಔಷಧಿಗಳ ಮುಖಾಂತರ ನಾವು ಹೆಚ್ಚು ಮಾಡ್ಕೊಳ್ಬೋದು. 6, 6ಕ್ಕಿಂತ ಕೆಳಗಡೆ ಇತ್ತು ಅಂದರೆ ಅದು ಎಮರ್ಜೆನ್ಸಿ ಬ್ಲಡ್ ಟ್ರಾನ್ಸ್ಫ್ಯೂಷನಲ್ಲಿ ಬರ್ತದೆ, ವಿತ್ ಗಂಭೀರವಾದ ಲಕ್ಷಣ ಇತ್ತು ಅಂದರೆ. ಓಕೆ, ಇದು ಫಸ್ಟ್ ಪಾಯಿಂಟ್. ಇನ್ನು ಸೆಕೆಂಡ್ ಯಾವಾಗ ಬೇಕಾಗುತ್ತೆ ಅಂದರೆ ವ್ಯಾಲ್ಯೂಮ್ ಲಾಸ್ ಅಂತಾರೆ, loss of volume in accidents. ಏನೋ ಒಂದು ಗಂಭೀರವಾದ ಆಕ್ಸಿಡೆಂಟ್ಸ್ ಆಗಿದೆ, ತಲೆಗೆ ಪೆಟ್ಟು ಬಿದ್ದು ಸಿವಿಯರ್ ರಕ್ತ ಲಾಸ್ ಆಗಿದೆ, ಈ ರೀತಿಯಾದ್ದು ಬಾಡಿ ಒಳಗಡೆಯಿಂದ ರಕ್ತ ತುಂಬ ಹೋಗಿತ್ತು ಅಂದರೆ ಖಂಡಿತವಾಗೂ ಅಲ್ಲಿ ಎಮರ್ಜೆನ್ಸಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ ಬೇಕಾಗತ್ತೆ. ಇನ್ನು ಮೂರನೇದು ಡ್ಯೂರಿಂಗ್ ಡೆಲಿವರಿ ಟೈಮ್ಸಲ್ಲಿ, ಓಕೆ, ಗರ್ಭಿಣಿ ಇದ್ದು ಮತ್ತು ಬಾಣಂತನ ಲೇಬರ್ ಪ್ರೋಸೆಸ್ ಡೆಲಿವರಿ ಟೈಮ್ಸಲ್ಲಿಯೂ ಕೂಡ ಕೆಲವೊಂದು ಸರಿ ನಾರ್ಮಲ್ಲು ಇರ್ಬೋದು, ಸಿಸೇರಿಯನ್ ಸೆಕ್ಷನು ಇರ್ಬೋದು. ಈ ಎರಡರಲ್ಲಿಯೂ ಕೂಡ ಆ ಮಹಿಳೆಯ ಬ್ಲಡ್ ಗ್ರೂಪನ್ನು ಚೆಕ್ ಮಾಡಿಬಿಟ್ಟು ರಕ್ತ ಸ್ಟಾಕ್ ಇಟ್ಟಿರ್ತಾರೆ. ಯಾಕೆಂದರೆ ಹೇಳಲಿಕ್ಕಾಗಲ್ಲ ಯಾವಾಗ ರಕ್ತದ ಅವಶ್ಯಕತೆ ಬೀಳುತ್ತೆ ಅಂತ. ಕೆಲವೊಂದು ಸರಿ ಸಿವಿಯರ್ ಹೆಮೊರೇಜ್ ಆಗುವಂಥ ಚಾನ್ಸಸ್ ಇರ್ತದೆ, ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಇರ್ತದೆ. ಆ ಟೈಮಲ್ಲಿ ಎಮರ್ಜೆನ್ಸಿ ರಕ್ತ ಬೇಕಾಗುತ್ತೆ. ಸೊ ಈ ಕಾರಣಕ್ಕೆ ರಕ್ತ ಯಾವಾಗಲೂ ಕೂಡ ಸ್ಟಾಕ್ ಇಡಬೇಕು. ಓಕೆ, ಇನ್ನು ಅನ್ಯ ಕಾರಣಗಳಲ್ಲಿಯೂ ಕೂಡ ಯಾವಾಗೇ ಬಾಡಿಯಿಂದ ಬ್ಲಡ್ ಹೆವಿಯಾಗಿ ಲಾಸ್ ಆಗಿದೆ, ವ್ಯಾಲ್ಯೂಮ್ ಲಾಸ್ ಆಗಿದೆ ಅಂದರೆ ಅಲ್ಲಿ ಎಮರ್ಜೆನ್ಸಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಬೇಕಾಗುತ್ತೆ, ಸಿವಿಯರ್ ಪ್ರಮಾಣದಲ್ಲಿ ಲಾಸ್ ಆಗಿದ್ದರೆ ಮಾತ್ರ. ಓಕೆ, ಇದು ಒಂದು. ಸೆಕೆಂಡು, ಬ್ಲಡ್ ಯಾರು ಯಾರಿಗೆ ಕೊಡಬಹುದು? ಶಾಸ್ತ್ರಗಳ ಪ್ರಕಾರ, ಟೆಕ್ಸ್ಟ್ ಬುಕ್ಸ್ಗಳ ಪ್ರಕಾರ ಯೂನಿವರ್ಸಲ್ ಡೋನಾರು, ಯೂನಿವರ್ಸಲ್ ರೆಸಿಪ್ಟೆಂಟ್ಸು ಇವೆಲ್ಲ ಇದ್ದಾವೆ. ಓಕೆ, ಅದು ಓಕೆ. ಬಟ್ ನಾವು ಯಾವಾಗ ಪ್ರಾಕ್ಟಿಕಲ್ ಲೈಫಿಗೆ ಬಂದಾಗ ಎದವರಿಗೆ ಏನವರೇ ಕೊಟ್ಟರೆ ಒಳ್ಳೆಯದು, ಬಿದವರಿಗೆ ಬಿದವ್ರು ತೆಗೆದುಕೊಂಡ್ರೇ ಒಳ್ಳೆಯದು, ಓದವರಿಗೆ ಓ ತೆಗೆದುಕೊಂಡ್ರೇ ಒಳ್ಳೆಯದು. ಓಕೆ, ಓ ಪಾಸಿಟಿವ್ ಮತ್ತು ಎ ಪಾಸಿಟಿವ್ ಯೂನಿವರ್ಸಲ್ ಡೋನಾರು ಯಾರಾದರೂ ತೊಗೋಬೋದು, ಯಾರಾದರೂ ಕೊಡ್ಬೋದು ಅಂತ ಮಾತಿದೆ. ಅದು ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ. ಸಾಕಷ್ಟು ಬಾರಿ ನಮ್ಮ ಬಾಡಿ ಆ ಬ್ಲಡ್ಡು ಎಕ್ಸೆಪ್ಟ್ ಮಾಡ್ಕೊಳ್ಳೋದೆಲ್ಲ, ರಿಯಾಕ್ಷನ್ಸ್ ಸ್ಟಾರ್ಟ್ ಆಗ್ತದೆ. ಆ ರಿಯಾಕ್ಷನ್ಸು ತುಂಬ ಗಂಭೀರವಾಗುತ್ತೆ. ಸೊ ಹೀಗಾಗಿ ರಕ್ತ ಯಾವಾಗೆ ಕೊಡೋದು ಮತ್ತು ತೆಗೆದುಕೊಳ್ಳೋದಿತ್ತು ಅಂದರೆ ಸೇಮ್ ಗ್ರೂಪ್ ಇದ್ರೇ 100% ಒಳ್ಳೆಯದು. ಇಲ್ಲದಿದ್ದರೆ ಸಮಸ್ಯೆ, ಪ್ರಾಬ್ಲಮ್ಸು ಕ್ರಿಯೇಟ್ ಆಗ್ತದೆ. ಅದು ಬುಕ್ಸಲ್ಲಿ ಹೇಳೋದು ಓನ್ಲಿ ಎಮರ್ಜೆನ್ಸಿಯಲ್ಲಿ, ಬೇರೆ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಮಾತ್ರ. ಆದರೆ ನಿಜವಾಗ್ಲೂ ನಮಗೆ ತೆಗೆದುಕೊಳ್ಳೋದು ಮತ್ತು ಕೊಡೋದಿತ್ತು ಅಂದರೆ ಸೇಮ್ ಗ್ರೂಪ್ ಇದ್ದರೆ ತುಂಬ ಒಳ್ಳೆಯದು ಮತ್ತು ಈಸಿಯಾಗಿ ಆಗುತ್ತೆ. ಓಕೆ, ಇದು ಇಷ್ಟು. ಆಮೇಲೆ ಫೋರ್ತು, ಬ್ಲಡ್ ಡೊನೇಷನ್ ಅಂದರೆ ಏನು? ಯೂಶ್ವಲಿ ಸಾಕಷ್ಟು ಬಾರಿ ನೀವು ರಾಜಕೀಯ ಮುಖಂಡರ ಸಭೆಗಳಲ್ಲಿ ಆಗಿರ್ಬೋದು, ಇನ್ಯಾರೋ ಒಬ್ಬ ಸಾಮಾಜಿಕ ಕಾರ್ಯಕರ್ತರ ಸಭೆ ಒಂದು ಫಂಕ್ಷನ್ಸ್ ಮಾಡೋದಾಗಿರ್ಬೋದು, ಇನ್ನು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ರಕ್ತದಾನ ಶಿಬಿರ, ರಕ್ತದಾನ ಶಿಬಿರ ಅಂತ ನೀವು ನೋಡ್ತಾ ಇರ್ತೀರ. ಓಕೆ, ಇದು ಆ್ಯಕ್ಚುಲಿ ರಕ್ತದಾನ ಶಿಬಿರ ಲಾಭ ಜಾಸ್ತಿ ಆಗೋದು ಬ್ಲಡ್ ಬ್ಯಾಂಕ್ ಓನರ್ಸಿಗೆ ಮಾತ್ರ ಜಾಸ್ತಿ ಲಾಭ ಆಗೋದು. ಓಕೆ, ನಿಮಗೊಂದು ಸ್ಯಾಟಿಸ್ಫಿಕೇಷನ್ ಇರ್ತದೆ, ನಾನು ರಕ್ತದಾನ ಮಾಡಿದ್ದೇನೆ ಅಂಥೇಳಿ. ಅದು ಆ್ಯಕ್ಚುಲಿ ಅದಕ್ಕೆ ನಿಮಗೆ ಯಾವುದೇ ರೀತಿಯಾದ ಲಾಭ ಇರೋದಿಲ್ಲ. ಓಕೆ, ಏನೇ ಲಾಭ ಆದರೂ ಕೂಡ, ಅಂದರೆ ದುಡ್ಡಿನ ಲಾಭ ನಾನು ಹೇಳ್ತಿರೋದು, ದುಡ್ಡಿನ ಲಾಭ ಯಾವಾಗೇ ಕೂಡ ರಕ್ತದಾನ ಶಿಬಿರಗಳಲ್ಲಿ ಬ್ಲಡ್ ಬ್ಯಾಂಕ್ ಓನರಿಗೆ ಹೋಗುತ್ತೆ. ಯಾಕೆ, ಹೇಗೆ, ಯಾವ ರೀತಿ ಹೋಗುತ್ತೆ ಅಂದರೆ, ಫ್ರೀಯಾಗಿ ದಾನದ ಮುಖಾಂತರ ರಕ್ತವನ್ನು ತೆಗೆದುಕೊಳ್ತಾರೆ, ಆದರೆ ಅವಶ್ಯಕತೆ ಇರೋರಿಗೆ ರಕ್ತ ದಾನವಾಗಿ ಕೊಡೋದಿಲ್ಲ. ಇದು ಫಸ್ಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಈಗ ನೀವು ರಕ್ತ ಕೊಟ್ಟಿದ್ದೀರಾ, ರಕ್ತವನ್ನು ದಾನವನ್ನಾಗಿ ಕೊಟ್ಟಿದ್ದೀರಾ, ನಿಮಗೆ 1 ತಿಂಗಳು 3 ತಿಂಗಳು ಬಿಟ್ಟು ನಿಮಗೆ ರಕ್ತ ನಾನು ದಾನ ಕೊಟ್ಟಿದ್ದೀನಿ, ನನಗೂ ನೀವು ಫ್ರೀ ಕೊಡಿ ಅಂದರೆ ಯಾರೂ ಕೊಡೋದಿಲ್ಲ ನಿಮಗೆ. ಓಕೆ, ಯಾಕೆ ಕೊಡೋದಿಲ್ಲ ಅಂದರೆ ನೀವು ಯಾರೋ ನಾವ್ಯಾರೋ. ಓಕೆ, ಸೊ ಇದು ಏನಿದೆ ಒಂದು ತುಂಬ ದೊಡ್ಡ ಬಿಸ್ನೆಸ್ಸು, ಒಳ್ಳೆ ಬಿಸ್ನೆಸ್ಸು. ನಿಮಗೆ ಶೀಘ್ರದಲ್ಲೇ ತುಂಬ ಲಾಭ ಮಾಡ್ಕೋಬೇಕಾಗಿತ್ತಂದರೆ ಈ ಬಿಸ್ನೆಸ್ಗೆ ಕೈ ಹಾಕೋದು ಒಳ್ಳೆಯದು. ರಕ್ತದಾನ ಶಿಬಿರಗಳಲ್ಲಿ ಫ್ರೀಯಾಗಿ ರಕ್ತ ತೆಗೆದುಕೊಳ್ತಾರೆ, ಆದರೆ ದುಡ್ಡಲ್ಲಿ ಮಾರ್ತಾರೆ. ಓಕೆ, ಕೆಲವೊಂದು ಅದನ್ನು ಒಯ್ದುಬಿಟ್ಟು ಸ್ಟೋರೇಜು ಮತ್ತು ಸೆಪರೇಷನ್ಗೆ ಕೆಲವೊಂದು ದುಡ್ಡು ಆಗುತ್ತೆ, ಶುಲ್ಕ ಆಗುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅಟ್ಲೀಸ್ಟ್ ಆ ಸ್ಟೋರೇಜು ಮತ್ತು ಸೆಗ್ರಿಗೇಷನ್ಗೆ ಎಷ್ಟು ಖರ್ಚಾಗುತ್ತೆ ಅಷ್ಟನ್ನು ದುಡ್ಡು ತೆಗೆದುಕೊಂಡು ಯಾರು ದಾನಿಗಳಿರ್ತಾರೆ ಅಟ್ಲೀಸ್ಟ್ ಅವರಿಗಾದರೂ ಫ್ರೀಯಾಗಿ ಕೊಟ್ಟರೆ ಒಳ್ಳೆಯದು. ಆದರೆ ಇಲ್ಲಿ ಹಾಗಿಲ್ಲ. ರಕ್ತದಾನ ಶಿಬಿರಗಳಲ್ಲಿ ಎಲ್ಲರಂದ್ರೂ ಕೂಡ ಫ್ರೀಯಾಗಿ ರಕ್ತ ತೆಗೆದುಕೊಳ್ತಾರೆ, ಅಲ್ಲಿ ಹೋಗ್ಬಿಟ್ಟು ದುಡ್ಡಿನಿಂದ ಮಾರ್ತಾರೆ. ಸೊ ಇದೇನಿದೆ ಭಾಳ ಪ್ರಾಬ್ಲಮ್. ಇನ್ನು ಕೆಲವು ಕಡೆ ಅಂತೂ ರಕ್ತದಾನ ಮಾಡೋದು ಒಂದು ದೊಡ್ಡ ಬಿಸ್ನೆಸ್ ಆಗಿ ಚೇಂಜ್ ಆಗಿದೆ. ಅವರು ಯಾವುದೇ ಕಾರಣಕ್ಕೂ ಅವರ ದೇಹದಲ್ಲಿ ಏನಾದರೂ ಸಮಸ್ಯೆ ಆಗುತ್ತೆ ಅಂತ ನೋಡೋದಿಲ್ಲ. ವಾರದಲ್ಲಿ 3ರಿಂದ 4 ಸಾರಿ ರಕ್ತದಾನ ಮಾಡು, ದುಡ್ಡಿಗೋಸ್ಕರ ರಕ್ತದಾನ ಮಾಡುವಂಥ ಒಂದು ಲಿಸ್ಟ್ ಇರುತ್ತೆ ನಿಮಗೆ. ಈ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಬೆಂಗಳೂರು, ಮೈಸೂರು, ಬಳ್ಳಾರಿ ಈ ರೀತಿಯಾದ ಸಿಟಿಗಳಲ್ಲಿ ಬ್ಲಡ್ ಬ್ಯಾಂಕಿಗೆ ಹೋದರೆ ರಕ್ತದಾನ ಮಾಡುವವರ ಲಿಸ್ಟ್ ಇರುತ್ತೆ ಅಲ್ಲಿ. ಓಕೆ, ವಿತ್ ಬ್ಲಡ್ ಗ್ರೂಪ್ಸ್. ಅದು ಒಂದು ಬಿಸ್ನೆಸ್. ಬಟ್ ಆ ವ್ಯಕ್ತಿಗಳಿಗೆ ಗೊತ್ತಿಲ್ಲ, ರಕ್ತದಾನ, ಅತಿ ರಕ್ತದಾನವೂ ಕೂಡ ಒಂದು ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಮನುಷ್ಯನ ದೇಹದಲ್ಲಿ ಇಂತಿಷ್ಟು ರಕ್ತ ಕ್ರಿಯೇಷನ್ ಆಗಲಿಕ್ಕೆ ಇಂತಿಷ್ಟು ಸಮಯ ತೆಗೆದುಕೊಳ್ಬೇಕಾಗ್ತದೆ. ಅವ್ರು ಆ್ಯಕ್ಚುಲಿ ಬಡತನದಲ್ಲಿರ್ತಾರೆ, ದುಡ್ಡಿನ ಅವಶ್ಯಕತೆ ಇರ್ತದೆ. ಆಮೇಲೆ ಆಹಾರ ಪದ್ಧತಿಯು ಕೂಡ ಅಷ್ಟೊಂದು ಸರಿಯಾಗಿರೋದಿಲ್ಲ. ಆದರೂ ಕೂಡ ದುಡ್ಡಿಗೋಸ್ಕರ ಅನಾವಶ್ಯಕವಾಗಿ ರಕ್ತದಾನ ಮಾಡ್ತಾ ಹೋಗ್ತಾ ಇರ್ತಾರೆ. ಯಾಕಂದರೆ ಅಲ್ಲಿ ಅವರಿಗೆ ದುಡ್ಡು ಬೇಕಾಗಿರುತ್ತೆ. ಸೊ ಮಾಡಲಿ, ಬೇಡ ಅಂತಿಲ್ಲ. ದುಡ್ಡು ಸಮಸ್ಯೆ ಇದ್ದಾಗ ಕೆಲವೊಂದು ಸರಿ ಎಂಥದೇ ಪರಿಸ್ಥಿತಿ ಮಾಡಲಿಕ್ಕೆ ಹಚ್ಚುತ್ತೆ. ಆದರೆ ಅತಿ ಆಗಬಾರ್ದು. ಅತಿ ಆಯಿತು ಅಂದರೆ ಅವ್ರ ದೇಹಕ್ಕೆ ಸಮಸ್ಯೆ, ಅವ್ರ ಆರೋಗ್ಯಕ್ಕೆ ಸಮಸ್ಯೆ ಆಗಲಿಕ್ಕೆ ಶುರು ಮಾಡುತ್ತೆ. ಲಕ್ಷಕ್ಕೆ ಒಂದು ಸಾರಿ ರಕ್ತದಾನದಿಂದ ಬಂದಿರುವಂಥ ರಕ್ತದಲ್ಲಿ ಕೆಲವೊಂದು ಇನ್ಫೆಕ್ಷನ್ಸು ಇರ್ತವೆ ಮಿತ್ರರೆ. HIV, HBsAg ಇವೆರಡು ಮೋಸ್ಟ್ ಡೆಡ್ಲಿಯೆಸ್ಟ್ ಇನ್ಫೆಕ್ಷನ್ಸು ರಕ್ತದಾನದಿಂದ ಬರುವಂತಹ. ಯಾಕಂದರೆ ಕೆಲವೊಂದು ಸರಿ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಏನಿದೆ ಅಂದರೆ ಬ್ಲಡ್ ಬ್ಯಾಂಕ್ನವರು ಪ್ರತಿ ಸರಿ ಕೊಡುವಾಗ ತೆಗೆದುಕೊಳ್ಳುವಾಗ ವ್ಯಕ್ತಿಯ ರಕ್ತ ಪರೀಕ್ಷೆ ಮಾದರಿ ಚೆಕ್ ಮಾಡ್ತಾರೆ. ಅದರಲ್ಲಿ ಭಾಳ ಮುಖ್ಯವಾಗಿ ನೋಡೋದು HIV, ಮನುಷ್ಯನಿಗೆ ಏಡ್ಸ್ ಇದೆ ಅಂತ ನೋಡ್ತಾರೆ. ಎರಡನೇದು hepatitis b virus ಇದೆ ಅಂತ ನೋಡ್ತಾರೆ. ಇನ್ನು ಮೂರನೇದು RH factor ನೋಡ್ತೀವಿ, ಗ್ರೂಪ್ ನೋಡ್ತೀವಿ. ಓಕೆ, ಬಟ್ ಇದರಲ್ಲಿ ಏನಾಗುತ್ತೆ, ಬ್ಯಾಡ್ ಲಕ್ ಅಂತೀನಿ ನಾನು. ಓಕೆ, ಭಾಳಷ್ಟು ಕೇಸಸ್ ನಾನು ನೋಡಿದ್ದೀನಿ, ಭಾಳಷ್ಟು ಅಂದರೆ ಭಾಳಷ್ಟು ಕೇಸಸ್ಸು ಬ್ಲಡ್ transfusion ಮುಖಾಂತರ HIV ಮತ್ತು HBsAg ನೋಡಲಿಕ್ಕೆ ಸಿಗುತ್ತೆ. ಇನ್ನು ಕೆಲವು ಕಡೆ ಅಂತೂ ಸಾಕಷ್ಟು ಬಾರಿ ಅವರಿಗೆ HIV HBsAg ಇದ್ದದ್ದೇ ಗೊತ್ತಿರೋದಿಲ್ಲ. ಬ್ಲಡ್ ಡೊನೇಷನ್ ಕ್ಯಾಂಪಿಗೆ ಹೋದಾಗ ಅಲ್ಲಿ ರೊಟೀನ್ ಚೆಕಪ್ ಮಾಡುವಾಗ ತುಂಬ ಸರಿ ಗೊತ್ತಾಗುತ್ತೆ, ಓ ನನಗೆ HIV ಇದೆ, ಓ ನನಗೆ hepatitis b ಇದೆ ಅಂತ ಅಲ್ಲಿ ಗೊತ್ತಾಗುತ್ತೆ. ಸೊ ಇನ್ನು ಕೆಲವು ಕಡೆ ಏನಾಗುತ್ತೆ ಅಂದರೆ ಕಿಟ್ ಫೇಲ್ ಇರ್ತವೆ. ಓಕೆ, ಕಿಟ್ ಫೇಲ್ ಅಂದರೆ ಏನು? ಒಬ್ಬ ದಾನಿ ರಕ್ತದಾನ ಮಾಡೋಕ್ಕಿಂತ ಮುಂಚೆ ಆ ವ್ಯಕ್ತಿ HIV ಮತ್ತು hepatitis b checking ಆಗ್ತದೆ. ಆ ಚೆಕ್ ಮಾಡುವಾಗ ಕಿಟ್ ಏನಾದರೂ ಫೇಲ್ ಇತ್ತು ಅಂದರೆ ಕೆಲವೊಂದು ಸರಿ ಅವನಿಗೆ HIV ಇದ್ದರೂ hepatitis b ಇದ್ದರೂ ಕೂಡ ಅಲ್ಲಿ ನೆಗೆಟಿವ್ ತೋರಿಸುವಂಥ ಚಾನ್ಸಸ್ ಇರ್ತದೆ. ಆ ರಕ್ತ ತಂದುಬಿಟ್ಟು ಅನ್ಯರಿಗೆ ಇನ್ನೊಬ್ಬರಿಗೆ ಹಾಕಿಬಿಡ್ತಾರೆ, ಅವನಿಗೆ ಇನ್ಫೆಕ್ಟೆಡ್ ಆಗಿಬಿಡುತ್ತೆ. ಅದು ತುಂಬ ತಿಂಗಳುಗಳ ನಂತರ ಗೊತ್ತಾಗುತ್ತೆ. ಈ ರೀತಿಯಾದ್ದು ಕೂಡ ಕೇಸಸ್ ನಾವು ನೋಡಿದ್ದೀವಿ ಸಾಕಷ್ಟು. ಒಂದು ನಾನಂತೂ ಒಂದು 5-6 ಕೇಸಸ್ಸು ಕಣ್ಣಾರೆ ನೋಡಿದ್ದೀನಿ ಈ ರೀತಿ ಆಗಿರುವಂಥದ್ದು. ಬಟ್ ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಬ್ಯಾಡ್ ಲಕ್. ಯಾಕಂದರೆ 10 ಲಕ್ಷಕ್ಕೊಂದು ಕೇಸು, 1 ಲಕ್ಷಕ್ಕೊಂದು ಕೇಸ್ ಆಗುತ್ತೆ. ಸೊ ಯಾರಿಗೇನಾಗುತ್ತೆ ಅಂತ ಅದು ಯಾವುದೇ ಕಾರಣಕ್ಕೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಡಬಲ್ ಚೆಕಪ್ಪು ತ್ರಿಬಲ್ ಚೆಕಪ್ ಮಾಡ್ತಾ ಕೂಡಲಿಕ್ಕೆ ಯಾರ ಹತ್ರ ಟೈಮ್ ಇಲ್ಲ, ಯಾರು ಕೂಡ ಮಾಡೋದು ಇಲ್ಲ. ಓಕೆ, ಒಂದು ಸರಿ ಮಾಡ್ತಾರೆ, ಅದು ಕಂಪಲ್ಸರಿ, ಅದು ಮಾಡಲೇಬೇಕು, ಮಾಡ್ತಾರೆ. ಬಟ್ ಕಿಟ್ ಫೇಲ್ ಇತ್ತು, ಏನೋ ನಮ್ಮ ಬ್ಯಾಡ್ ಲಕ್ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ ಟ್ರಾನ್ಸ್ಫ್ಯೂಷನಿಂದ ಈ ಥರದ್ದು ಸಮಸ್ಯೆಗಳು ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇರ್ತದೆ. ಓಕೆ, ಇನ್ನು ಕೆಲವರಲ್ಲಿ ಸಾಕಷ್ಟು ಪ್ರಶ್ನೆಗಳಿರ್ತವೆ, ರಕ್ತದಾನ ಯಾರು ಮಾಡಬೇಕು ಅಂತ. ಆ್ಯಕ್ಚುಲಿ ರಕ್ತದಾನ ಯಾರು ಮಾಡಬೇಕು, ಅವರು ಅಟ್ಲೀಸ್ಟ್ ಒಂದು 60 kg ಮೇಲಾದರೂ ಇರಬೇಕು. 60 kg actually ಅವ್ರ ಪ್ರಕಾರ 50 kg ಮೇಲೆ ಇರಬೇಕು, ಆದರೆ ನನ್ನ ಪ್ರಕಾರ 60 kg minimum ಇರಬೇಕು. ಅಂಥವ್ರು ರಕ್ತದಾನ ಮಾಡಬಹುದು ಒಂದು. ಆಮೇಲೆ ಎರಡನೇದು, ರಕ್ತದಾನ ಯಾವಾಗಲೂ ಕೂಡ ಪದೇ ಪದೇ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಯಾವಾಗೋ ಒಮ್ಮೆ ಎಮರ್ಜೆನ್ಸಿಯಲ್ಲಿ ನಿಮ್ಮ ಬಂಧು ಬಳಗದವರಿಗೆ ಏನಾದರೂ ಅತ್ಯವಶ್ಯಕವಾಗಿತ್ತು, ನಿಮ್ಮ ಗ್ರೂಪು ಅದು ಮ್ಯಾಚ್ ಆಗ್ತಾಯಿತ್ತು ಅಂದರೆ ಮಾಡಬೇಕಾಗತ್ತೆ. ಓಕೆ, ಇನ್ನು ಕೆಲವು ಸರಿ ಏನಾಗುತ್ತೆ, ನಿಮ್ಮದು ಗ್ರೂಪ್ ಮ್ಯಾಚ್ ಆಗಿಲ್ಲ ಅಂದರೂ ಕೂಡ ಅವರಿಗೆ ಬೇಕಾಗಿರೋದು ಓ ಪಾಸಿಟಿವ್, ಆದರೆ ನಿಮ್ಮದು ಇರೋದು ಎ ಪಾಸಿಟಿವ್ ಅಂದರೆ ಎ ಪಾಸಿಟಿವ್ ನಿಮ್ಮದು ತೆಗೆದುಕೊಂಡು ಎಕ್ಸ್ಚೇಂಜ್ ಆಗಿ ಓ ಪಾಸಿಟಿವ್ ಬ್ಲಡ್ಡು ಕೊಡ್ತಾರೆ. ಓಕೆ, ಈ ರೀತಿಯಾದ್ದು ಕೂಡ ಇರ್ತದೆ ಕಡಿಮೆ ದುಡ್ಡಲ್ಲಿ. ಓಕೆ, not free, exchange ಆದರೂ ಕೂಡ ದುಡ್ಡು ಕಡಿಮೆ ಇರ್ತದೆ. ನಾವು ಯಾವುದೇ ಕಾರಣಕ್ಕೆ ಕೊಡೋದಿಲ್ಲ, ನಮಗೆ ಫ್ರೆಶ್ ಆಗೇ ಬೇಕಂದರೆ 100% ದುಡ್ಡು ನೀವು ಕೊಡಬೇಕಾಗತ್ತೆ. ಓಕೆ, ಸೊ ಇಷ್ಟಿದೆ. ಬಟ್ ಒಂದೇನು ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ ರಕ್ತದಾನ ಬಹಳ ಮುಖ್ಯ. ರಕ್ತ ಬ್ಲಡ್ ಟ್ರಾನ್ಸ್ಫ್ಯೂಷನು ಮಾಡಲೇಬೇಕಾಗುತ್ತೆ. ಈ ಚಿಕ್ಕ ಪುಟ್ಟ ಯಾರ್ದು ಹಿಮೋಗ್ಲೋಬಿನ್ 7, 8, 9, 10 ಇರುತ್ತೆ, ಇದಕ್ಕೆ ಇವರಿಗೇನು ಬ್ಲಡ್ transfusion ಅವಶ್ಯಕತೆ ಇರೋದಿಲ್ಲ. ಓನ್ಲಿ ಮೆಡಿಸಿನ್ಸು ಇಂಜೆಕ್ಷನ್ಸ್ ಮೇಲೇ ಕ್ಯೂರ್ ಆಗುವಂಥ ಚಾನ್ಸಸ್ಸು 95% ಇರ್ತದೆ. ಓಕೆ, ಇನ್ನು ತುಂಬ ಸಾಕಷ್ಟು ಬಾರಿ ಆಟೋ ಇಮ್ಯೂನ್ ಹಿಮೋಲೈಟಿಕ್ ಎನಿಮಿಯಾ ಅಂತ ಕೆಲವೊಂದು ಗಂಭೀರವಾದ ಸಮಸ್ಯೆಗಳಿರ್ತವೆ. ಅಂಥವರಲ್ಲಿ ಏನಾಗುತ್ತೆ, ಯಾವುದೇ ಕಾರಣ ಇಲ್ಲದೇನೆ ಅನಾವಶ್ಯಕವಾಗಿ ರಕ್ತ ಕಮ್ಮಿ ಆಗ್ತಾ ಇರ್ತದೆ. ರಕ್ತ ಹೋಗಿ ಏರ್ಸ್ಕೊಂಬಂದಿರ್ತೀರ, ಮತ್ತೆ ಒಂದು ತಿಂಗಳು 2 ತಿಂಗಳು ಬಿಟ್ಟು ಚೆಕ್ ಮಾಡಿದ್ರೆ ಮತ್ತೆ ಡೌನ್ ಆಗಿರುತ್ತೆ, ಮತ್ತೆ ಹೋಗಿ ಹಾಕೊಂಬರ್ಬೇಕು, ಮತ್ತೆ ಕೆಲವು ತಿಂಗಳುಗಳ ನಂತರ ಮತ್ತೆ ಡೌನ್ ಆಗುತ್ತೆ. ಇದೇನಿದೆ ಆಟೋ ಇಮ್ಯೂನ್ ಹಿಮೋಲೈಟಿಕ್ ಎನಿಮಿಯಾ ಅಂತಾರೆ. ಅಂದರೆ ನಮ್ಮ ಬಾಡಿಯಲ್ಲಿ ತಯಾರಾಗುವಂತಹ ರಕ್ತ ತಾನೇ ಶತ್ರುವಾಗಿ ನೋಡಿಬಿಟ್ಟು ಅದನ್ನು ನಾಶ ಮಾಡ್ತಾ ಇರ್ತದೆ. ಅದಕ್ಕೆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತಾರೆ. ಈ ಥರದ್ದೇನಿದೆ ಅವರಿಗೆ ಪದೇ ಪದೇ ರಕ್ತ ಹಾಕೊಳ್ಳುವಂಥ ಅವಶ್ಯಕತೆ ಬೀಳುತ್ತೆ. ಇನ್ನು ಬ್ಲಡ್ ಟ್ರಾನ್ಸ್ಫ್ಯೂಷನಲ್ಲಿ ಬರುವಂಥದ್ದು ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ನು, ಪ್ಲಾಸ್ಮಾ ಟ್ರಾನ್ಸ್ಫ್ಯೂಷನ್ನು, ಇವೆಲ್ಲವೂ ಕೂಡ ಬೇರೆ ಬೇರೆ ಕಾರಣಗಳಲ್ಲಿಯೂ ಕೂಡ ಮಾಡಬೇಕಾಗ್ತದೆ. ಓಕೆ, ಇದು ಏನಿದೆ ಒಂದು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಬಗ್ಗೆ ಒಂದು ಸಿಂಪಲ್ ಆಗಿ ಒಂದು ಸೂಪರ್ಫಿಷಿಯಲ್ ಮಾಹಿತಿ ನಾನು ನಿಮಗೆ ನೀಡಿದ್ದೀನಿ. ಇನ್ನೇನಾದರೂ ವಿಷಯಗಳು ಅಥವಾ ಪಾಯಿಂಟ್ಸ್ ಇಲ್ಲಲ್ಲಿ ನಾನು ಮರ್ತು ಹೋಗಿದರೆ ಖಂಡಿತವಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಓಕೆ, ಈ ವಿಡಿಯೋ ನಿಮಗೂ ಕೂಡ ಬಹುಜನ ಉಪಯೋಗ ಅನಿಸಿದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲೂ ಯಾವುದಾದ್ರು ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಗೊಂದಲಗಳು, ಪ್ರಶ್ನೆಗಳು, ಸಮಸ್ಯೆಗಳು, ಸೆಲ್ಫ್ ಹೆಲ್ತ್ ರಿಪೋರ್ಟ್ ಅನಲೈಸಿಸ್ ಏನಾದರೂ ಇದ್ದರೆ ಕೆಳಗೆ ಕೊಟ್ಟಿರೋಂಥ WhatsApp ನಂಬರ್ಗೆ ಮೆಸೇಜ್ ಮಾಡಿ. ನಾವು ಯಾವುದೇ ಫೋನ್ ಕಾಲ್ಸ್ ರಿಸೀವ್ ಮಾಡೋದಿಲ್ಲ, ನಮ್ಮ ಕನ್ಸಲ್ಟೇಷನ್ಸ್ ಫ್ರೀ ಇರೋದಿಲ್ಲ. Okay, thank you, thank you much, stay healthy.